ಮುನಿರತ್ನಂ ನಾಯ್ಡುಗೆ, ಬಿಜೆಪಿ ಶಾಸಕನಾದ ಮುನಿರತ್ನಂ ನಾಯ್ಡುಗೆ.
ಗೌರವಪೂರ್ವಕವಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮತ್ತು ನಮ್ಮ ಮುಖ್ಯಮಂತ್ರಿಗೆ ಸಲ್ಲಿಸುವಂಥ ಕರ್ತವ್ಯವನ್ನು
ಇವತ್ತು ಈ ತಾಲೂಕು ಕಚೇರಿಯ ತಹಶೀಲ್ದಾರ್ ಅವರ ಮತ್ತು ಉಪಾಧೀಕ್ಷಕರಾದಂಥ ಮಾನ್ಯ ಡಿವೈಎಸ್ಪಿ ಸಾಹೇಬ್ರದ್ದು ಮನವಿ ನೀಡುತ್ತಾ ಮೂಲಕ.
ಶಾಸಕ ಮುನಿರತ್ನಂ ನಾಯ್ಡು ವಿರುದ್ಧ ಹೆಚ್ಚುತ್ತಿರುವ ಜನರ ಆಕ್ರೋಶದ ಹಿನ್ನೆಲೆಯಲ್ಲಿ ಇಂದು ವಿದ್ಯಾ ಹಿರೇಮಠ್ ರವರ ದೂರಿನ ಮೇರೆಗೆ ಬಂಧನವಾಗಿರುವ ಮುನಿರತ್ನಂ ರವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಮುನಿರತ್ನಂ ನಾಯ್ಡುಗೆ, 420 ಮುನಿರತ್ನಂ ನಾಯ್ಡುಗೆ.
ಹೊಸಕೋಟೆ ತಾಲೂಕು ಕಚೇರಿ ಬಳಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಕಾರ್ಯಕರ್ತರು ಮಾನವ ಸರಪಳಿ ರಚಿಸಿ ಆರ್ಆರ್ ನಗರ ಕ್ಷೇತ್ರದ ಶಾಸಕ ಮುನಿರತ್ನಂ ನಾಯ್ಡು ವಿರುದ್ಧ ಘೋಷಣೆ ಕೂಗುತ್ತಾ ಅವರ ಭೂತ ದಹನ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದರು.
ಬಿಜೆಪಿ ಎಂಎಲ್ಎಗೆ.
ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕಿರಣ್ ಕುಮಾರ್ ಮಾತನಾಡಿ, ಆರ್ಆರ್ ನಗರ ಕ್ಷೇತ್ರದ ಶಾಸಕ ಮುನಿರತ್ನಂ ನಾಯ್ಡು ಜಾತಿ ನಿಂದನೆ ಹಾಗೂ ಮಹಿಳೆಗೆ ವಂಚನೆ ಹಾಗೂ ಹನಿ ಟ್ರ್ಯಾಪ್ಗೆ ಮಹಿಳೆಯರನ್ನು ಬಳಸಿ ಜನರಿಗೆ ವಂಚಿಸಿರುವ ಇವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿದರು.
ಹಣದ ದುರಂಕಾರಿ ಮತ್ತು ಏನು ಗುತ್ತಿಗೆದಾರರ ಕುತ್ತಿಗೆ ಇಸುಕುವ ಒಬ್ಬ 420 ಲಂಚಕೋರ ಮುನಿರತ್ನಂ ನಾಯ್ಡು ಇಂದು ದಲಿತರ ಬಗ್ಗೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿ ಈ ಹಿಂದೆ 3 ತಿಂಗಳಿಂದ ಅರೆಸ್ಟ್ ಕೂಡ ಆಗಿದ್ದ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ ನಾವು ಇವತ್ತು ಈ ಬೃಹತ್ ಪ್ರತಿಭಟನೆ ಮತ್ತು ಅವನ ಒಂದು ಭೂತ ದಹನ ಕೂಡ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಕೂಡ ಮಾಡಿ.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಸಜ್ಜನ್ ಕುಮಾರ್, ಮುಖಂಡರಾದ ಆನೇಕಲ್ ಕೃಷ್ಣಪ್ಪ, ಪದಾಧಿಕಾರಿಗಳಾದ ಬಂಡೇಹಳ್ಳಿ ಪ್ರಶಾಂತ್, ಗಜೇಂದ್ರ, ಛಲವಾದಿ ನಾಗೇಶ್, ಪವನ್, ಚಂದನ್, ಟಿಎಂ ನಾರಾಯಣಸ್ವಾಮಿ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಧಿಕ್ಕಾರ.
ಧಿಕ್ಕಾರ! ದಲಿತ ವಿರೋಧಿ ಮುನಿರತ್ನ ನಾಯ್ಡುಗೆ ಧಿಕ್ಕಾರ! ದಲಿತ ವಿರೋಧಿ ಮುನಿರತ್ನ ನಾಯ್ಡುಗೆ ಧಿಕ್ಕಾರ! ಮಹಿಳಾ ವಿರೋಧಿ ವತಿಯಿಂದ
ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕಿರಣ್ ಕುಮಾರ್ ಪ್ರತಿಕ್ರಿಯೆ ನೀಡಿದರು.
ಕಚೇರಿ ಮುಂಭಾಗದಲ್ಲಿ ಇವತ್ತಿನ ದಿನ ಮುನಿರತ್ನಂ ನಾಯ್ಡು, RR ನಗರದ ಶಾಸಕರ ಒಂದು ಭೂತ ದಹನ ಕೂಡ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಮಾಡಿದ್ದೀವಿ. ಮತ್ತು ಈಗ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನೇಕ ಜನ ಸೇರಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಏನು ಈ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ, ದಲಿತ ವಿರೋಧಿ ಮತ್ತು ಮಹಿಳೆಯರ ವಿರೋಧಿ, ಗುತ್ತಿಗೆದಾರರ ವಿರೋಧಿ ಆಗಿರ್ತಕ್ಕಂಥ ಭ್ರಷ್ಟ ಬಿಜೆಪಿ ಶಾಸಕರಾದಂಥ ಮುನಿರತ್ನಂ ನಾಯ್ಡು ಅವರನ್ನ ಇವತ್ತಿನ ದಿನ ಕೂಡ ಒಂದು 376 ಆ್ಯಕ್ಟ್ನಲ್ಲಿ ಒಬ್ಬ ಮಹಿಳೆಯ ದೂರನ್ನ ಕಗ್ಲಿಪುರದಲ್ಲಿ FIR ದಾಖಲು ಮಾಡಿರ್ತಾರೆ ಮತ್ತು ಅರೆಸ್ಟ್ ಕೂಡ ಮಾಡಿರ್ತಾರೆ. ಇಂಥ ಒಬ್ಬ ಅವಿವೇಕಿ ಶಾಸಕನನ್ನ ಬೇಲ್ ಮೇಲೆ ಬಿಟ್ಟದ್ದು ತುಂಬ ಅಗಾರಕಾತ ವಿಚಾರವಾಗಿದೆ.